ಹಲೋ, ನಾನು ನಿಶಾ. ಇವತ್ತು ನಾವು ಈ ಕ್ಲಾಸಿನಲ್ಲಿ ಕರ್ನಾಟಕದಲ್ಲಿ ಕಂಡುಬರುವಂತಹ ಪ್ರಮುಖ ಪಕ್ಷಿಧಾಮಗಳು ಯಾವ್ಯಾವು ಅಂತ ನಾವು ಈ ಕ್ಲಾಸಿನಲ್ಲಿ ನೋಡೋಣ. ಮೊದಲನೇದಾಗಿ ರಂಗನತಿಟ್ಟು ಪಕ್ಷಿ ಕಾಶಿ ಅಂತ ಕರೀತಾರೆ. ಅದು ಮಂಡ್ಯದಲ್ಲಿ ನಾವು ನೋಡ್ತೀವಿ. ತುಂಬ ಸುಂದರವಾದಂತಹ ಒಂದೊಲೆ ಪಕ್ಷಿಧಾಮ ಇದೆ, ಚೆನ್ನಾಗಿದೆ. ಎರಡನೇದು ಅತ್ತಿವೇರಿ, ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೆ. ಮೂರನೇದು ಬಂಕಾಪುರ ನವಿಲು, ಇದು ಬಂಕಾಪುರ ನವಿಲು ಪಕ್ಷಿಧಾಮ ಹಾವೇರಿ ಜಿಲ್ಲೆ ಬಂಕಾಪುರದಲ್ಲಿ ನಾವು ಕಾಣ್ತೀವಿ. ನಾಲ್ಕನೇದು ಬೋನಾಳ ಪಕ್ಷಿಧಾಮ, ಇದು ಸುರಪುರ ತಾಲೂಕು ಯಾದಗಿರಿ ಜಿಲ್ಲೆಯಲ್ಲಿ ನಾವು ಅದನ್ನು ಕಾಣ್ತೀವಿ. ನೆಕ್ಸ್ಟ್ ಘಟಪ್ರಭಾ ಪಕ್ಷಿಧಾಮ, ಇದು ಗೋಕಾಕದಲ್ಲಿ, ತಾಲೂಕು ಯಾವುದು? ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲೆಯಲ್ಲಿ ನಾವೇ ನಾವು ಕಾಣ್ತೀವಿ. ನೆಕ್ಸ್ಟ್ ಮಂಡಗದ್ದೆ ಪಕ್ಷಿಧಾಮ, ಇದು ಶಿವಮೊಗ್ಗದಲ್ಲಿ ಕಂಡುಬರ್ತದೆ. ಆದಿಚುಂಚನಗಿರಿ ಪಕ್ಷಿಧಾಮ, ಆದಿಚುಂಚನಗಿರಿ ಪಕ್ಷಿಧಾಮ ಕೂಡ ನಾವು ಮಂಡ್ಯ ಜಿಲ್ಲೆಯಲ್ಲಿ ಕಾಣ್ತೀವಿ. ರಂಗನತಿಟ್ಟು ಕೂಡ ಮಂಡ್ಯದಲ್ಲಿ. ಎರಡು ಪಕ್ಷಿಧಾಮಗಳು ಮಂಡ್ಯದಲ್ಲಿದೆ. ಯಾವ್ಯಾವುದು? ರಂಗನತಿಟ್ಟು ಮತ್ತು ಆದಿಚುಂಚನಗಿರಿ ಎಂಬುದು ಮಂಡ್ಯ ಜಿಲ್ಲೆಯಲ್ಲಿ. ನೆಕ್ಸ್ಟ್ ಕೊಕ್ಕರೆ ಬೆಳ್ಳೂರು, ಇದು ಕೊಕ್ಕರೆ ಬೆಳ್ಳೂರು ಎಂಬುದು ಮದ್ದೂರು ತಾಲೂಕು ಮತ್ತು ಇದನ್ನು ಕೂಡ ಮಂಡ್ಯ ಜಿಲ್ಲೆಯಲ್ಲೇ ಕಾಣ್ತದೆ. ನೆಕ್ಸ್ಟ್ ಗುಡುವಿ ಪಕ್ಷಿಧಾಮ, ಇದು ಸೊರಬ ತಾಲೂಕು ಶಿವಮೊಗ್ಗದಲ್ಲಿ ನಾವು ಕಾಣ್ತೀವಿ. ಕೊನೆಯದಾಗಿ ಮಾಗಡಿ ಪಕ್ಷಿಧಾಮ, ಇದು ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿ ನಾವು ಇದನ್ನು ಕಾಣ್ತೀವಿ. ಇವು ಕರ್ನಾಟಕದಲ್ಲಿ ಕಂಡುಬರುವಂತಹ ಪ್ರಮುಖ ಪಕ್ಷಿಧಾಮಗಳು ಈ ಕ್ಲಾಸಿನಲ್ಲಿ ನೋಡಿದ್ದೀನಿ. Please my channel like, share and subscribe and thank you.